ಕಡಿಮೆ ಆಹಾರ ಸೇವಿಸಿನೂ ಹೆಚ್ಚು ಚೈತನ್ಯದಿಂದಿರಬಹುದು, ತೂಕದ ಮಟ್ಟನ ಕಾಪಾಡ್ಕೋಬಹುದು. ನಿಮ್ಮ ಶುಗರ್ ಮಟ್ಟ ದಿಢೀರನೆ ಏರೋದಿಲ್ಲ. ನಿಮಗೆ ತುಂಬ ಹೊತ್ತಿನವರೆಗೆ ಹಸಿವಾಗೋಲ್ಲ. ಇದು ನಿಮಗೆ ಕಬ್ಬಿಣಾಂಶ ಮತ್ತು ನಾರಿನಾಂಶವನ್ನು ನೀಡುತ್ತೆ. ಮೆದುಳಿನ ಸಾಮರ್ಥ್ಯನ ಬಳಸಿಕೊಳ್ಳೋ ಜೊತೆಗೆ ದೈಹಿಕ ಚಟುವಟಿಕೆಗಳಿಗೂ ಸಹ ಇದು ನೆರವಾಗುತ್ತೆ. ನಿಮ್ಮ ಜೀರ್ಣ ವ್ಯವಸ್ಥೆನ ಅದು ಹೇಗಾಗ್ತಿದೆ ಅಂತ ಸುಮ್ಮನೆ ಗಮನಿಸಿ. ಇದು ಸಸ್ಯಾಹಾರಕ್ಕಾಗಿ ಮಾಡಲಾಗಿದೆ ಅಂತ ಸ್ಪಷ್ಟವಾಗಿ ಹೇಳೋ ಅನೇಕ ಅಂಶಗಳು ಇವೆ. ಮಾಂಸಾಹಾರನೂ ತಿನ್ನೋಕೆ ಶುರು ಮಾಡಿದ್ದು ಹೊಟ್ಟೆಪಾಡಿಗಾಗಿ. ಹೊಟ್ಟೆಪಾಡಿಗೆ ಸಮಸ್ಯೆ ಇದ್ದಾಗ ಏನು ಸಿಗುತ್ತೋ ಅದನ್ನ ತಿಂತೀರಿ. ಇದು ನೈತಿಕ ಅಥವಾ ಮತಧರ್ಮದ ವಿಷಯ ಅಲ್ಲ, ಫಿಲಾಸಫಿ ವಿಷಯನೂ ಅಲ್ಲ. ಇದೇನು ಅಂದರೆ ನಿರ್ದಿಷ್ಟ ಯಂತ್ರಕ್ಕೆ ಯಾವ ರೀತಿಯ ಇಂಧನ ಅತ್ಯುತ್ತಮವಾಗಿರುತ್ತೆ ಅಂತ. ಪೆಟ್ರೋಲಿಂದ ಓಡೋ ಮೋಟಾರ್ ಸೈಕಲ್ಗೆ ನೀವು ಸ್ವಲ್ಪ ಡೀಸೆಲ್ ಹಾಕಿದರೂ ಅದು ಓಡುತ್ತೆ, ಆದರೆ ರೇಸ್ ಮಾಡೋಕ್ಕಾಗುತ್ತಾ? ಈಗ ಪ್ರಶ್ನೆ ಇಷ್ಟೇ, ನೀವು ಯಾವ ರೀತಿ ಬದುಕೋಕೆ ಇಷ್ಟಪಡ್ತೀರಿ? ನೀವು ಉತ್ತುಂಗದಲ್ಲಿ ಜೀವಿಸಬೇಕಾ ಅಥವಾ ಹೊಟ್ಟೆಪಾಡನ್ನ ನೋಡ್ಕೋಬೇಕಾ? ಬರೀ ಹೊಟ್ಟೆಪಾಡಾದರೆ ಏನಾದರೂ ತಿನ್ನಿ, ಏನು ಸಮಸ್ಯೆ? ಗರಿಷ್ಠ ಸಾಮರ್ಥ್ಯದಲ್ಲಿ ಬದುಕಬೇಕು ಅಂದರೆ, ನೀವು ನಿಮ್ಮ ದೇಹ ಮೆದುಳು ಅತ್ಯುತ್ತಮವಾಗಿ ಕೆಲಸ ಮಾಡಬೇಕು ಅಂದರೆ ತಿನ್ನಕ್ಕೊಂದು ರೀತಿ ಇದೆ. ಅರಿವಿನಿಂದ ತಿಂದರೆ ನಿಮ್ಮ ದೇಹ ಬೇರೆನೇ ಮಟ್ಟದಲ್ಲಿ ಕೆಲಸ ಮಾಡೋದನ್ನು ನೋಡ್ತೀರಿ. ಯಾಕೆಂದ್ರೆ ಆಹಾರ ಬರೀ ಇಂಧನ, ಮತಧರ್ಮ ಅಲ್ಲ. ನೀವದನ್ನು ನಂಬಬೇಕಿಲ್ಲ, ಪ್ರಯೋಗ ಮಾಡಿ ನೋಡಬೇಕು. ನೀವು ಸಸ್ಯಾಹಾರ ಸೇವಿಸ್ತಿದ್ರೆ ಆ ಬಗ್ಗೆ ಹೆಚ್ಚು ಗಮನವಿಡಬೇಕು, ಸಾಕಷ್ಟು ವೈವಿಧ್ಯತೆ ಇರೋ ಹಾಗೆ ನೋಡ್ಕೋಬೇಕು. ಪೋಷಕಾಂಶ ಅಂದರೆ ಆಗಾಗ ಚೆಕ್ ಮಾಡಿ ನೋಡೋ ಅಂಶಗಳಲ್ಲ. ಪೋಷಕಾಂಶ ಅಂದರೆ ನಿಮ್ಮ ಜೀವಕ್ಕೆ ಪೋಷಕವಾಗಿರೋದು. ಆ ನಿಟ್ಟಿನಲ್ಲಿ ಸಿರಿಧಾನ್ಯ ಹಲವು ರೀತಿಯಲ್ಲಿ ಮನುಷ್ಯನ ದೇಹಕ್ಕೆ ನೆರವಾಗುವಂತಹ ಶಕ್ತಿಯನ್ನ ಹೊಂದಿದೆ. ಉಳಿದೆಲ್ಲ ಧಾನ್ಯಗಳಿಗಿಂತ ಸಿರಿಧಾನ್ಯ ಹೆಚ್ಚು ಪ್ರೋಟೀನನ್ನು ಹೊಂದಿದೆ. ಅಲ್ಲದೆ ಕ್ಯಾಲ್ಸಿಯಂ ಅಂಶ, ಕಬ್ಬಿಣಾಂಶ ಮತ್ತು ಹಲವು ಸೂಕ್ಷ್ಮ ಪೋಷಕಾಂಶಗಳನ್ನು ಹೊಂದಿದೆ. ಈಗೆಲ್ಲ ಜನರು ಸೇವಿಸೋ ಮಾರ್ಕೆಟ್ನಲ್ಲಿ ಸಿಗೋ ಗೋಧಿ ಮತ್ತು ಅಕ್ಕಿಯಲ್ಲಿ ಇವೆಲ್ಲ ಸಾಮಾನ್ಯವಾಗಿ ಸಿಗೋದಿಲ್ಲ. ಮುಖ್ಯವಾಗಿ ಕರ್ನಾಟಕದಲ್ಲಿ ಸುಮಾರು ನಲವತ್ತು ವರ್ಷಗಳ ಹಿಂದೆ ಎಲ್ಲರ ಮನೇಲಿ ರಾಗಿಯನ್ನ ಬಳಸ್ತಿದ್ರು. ರಾಗಿ ಮುದ್ದೆ ತುಂಬಾನೇ ಪ್ರಸಿದ್ಧ ಮತ್ತು ರಾಗಿಯಿಂದ ಹಲವು ಅಡುಗೆ ಮಾಡಬಹುದು. ಬೆಳೆಯೋ ಮಕ್ಕಳಿಗೆ ರಾಗಿ ಅಂಬಲಿ ಯಾವಾಗಲೂ ಕೊಟ್ಟೇ ಕೊಡ್ತಿದ್ರು. ಮತ್ತು ರಾಗಿ ದೋಸೆ, ರಾಗಿ ರೊಟ್ಟಿ ಇವೆಲ್ಲಾನೂ ತುಂಬಾನೇ ಪ್ರಸಿದ್ಧವಾದ್ದು.
ಅಕ್ಕಿಯಿಂದ ಏನೆಲ್ಲ ಮಾಡ್ತೀರೋ ಅವನ್ನೆಲ್ಲ ರಾಗಿಯಿಂದಲೂ ಮಾಡಬಹುದು. ಆದರೆ ನಾವು ಒಂದೇ ಧಾನ್ಯವನ್ನ ಬಳಸ್ತಿದ್ದೀವಿ. ಆಹಾರದಲ್ಲಿ ಸಿರಿಧಾನ್ಯವನ್ನ ಐವತ್ತು ಪರ್ಸೆಂಟ್ ಆದರೂ ತಂದುಕೋಬೇಕು. ಪ್ರಯಾಣ ಇನ್ನಿತರ ಕಾರಣಗಳಿಂದ ನೂರು ಪರ್ಸೆಂಟ್ ಆಗದಿದ್ರೂ ಐವತ್ತು ಪರ್ಸೆಂಟ್ ಅಳವಡಿಸಿಕೊಂಡ್ರೂ ಮೂರು ಸಂಗತಿಗಳನ್ನು ನೋಡಬಹುದು. ಒಂದೇನು ಅಂದರೆ ನಿಮ್ಮ ಆರೋಗ್ಯ ಮತ್ತು ಶಕ್ತಿಯ ಮಟ್ಟ ಈಗೇನಿದೆಯೋ ಅದಕ್ಕಿಂತ ತುಂಬಾನೇ ಹೆಚ್ಚಾಗುತ್ತೆ. ಇನ್ನೊಂದೇನು ಅಂದರೆ ಕಡಿಮೆ ಆಹಾರ ಸೇವಿಸಿನೂ ಚೈತನ್ಯದಿಂದ ಇರಬಹುದು, ತೂಕದ ಮಟ್ಟನ ಕಾಪಾಡ್ಕೋಬಹುದು. ಸಿರಿಧಾನ್ಯಗಳ ವಿಷಯ ಬಂದಾಗ ಅವು ರಕ್ತಕ್ಕೆ ಸೇರೋದು ನಿಧಾನ. ನಿಮ್ಮ ಶುಗರ್ ಮಟ್ಟ ದಿಢೀರನೆ ಏರೋದಿಲ್ಲ, ನಿಧಾನವಾಗಿ ರಕ್ತಗತವಾಗುತ್ತೆ. ಕಡಿಮೆ ಆಹಾರ ಸೇವಿಸಿದರೂ ಸಹ ತುಂಬ ಹೊತ್ತಿನವರೆಗೆ ಹಸಿವಾಗೋಲ್ಲ. ಅದು ನಿಜಕ್ಕೂ ಬಹಳ ಒಳ್ಳೆಯದು. ಇದು ಉಪವಾಸ ಮಾಡೋರಿಗೆ ತುಂಬ ಸೂಕ್ತವಾದ್ದು. ಮಧ್ಯೆ ಮಧ್ಯೆ ಉಪವಾಸ ಮಾಡ್ತಾ ತಮ್ಮ ಆಹಾರಾಭ್ಯಾಸನ ಸಂತುಲಿತವಾಗಿ ಇಟ್ಕೊಳ್ಳೋಕೆ ನೋಡ್ತಿರೋರಿಗೆ ಆ ರೀತಿಯ ಜೀವನಶೈಲಿಗೆ ಸಿರಿಧಾನ್ಯ ತುಂಬಾನೇ ನೆರವಾಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸಿರಿಧಾನ್ಯ ನೀವು ಜೀವಿಸೋ ನೆಲಕ್ಕೆ ತುಂಬಾನೇ ಹತ್ತಿರವಾದ್ದು. ಇದು ಈ ನೆಲದ ಸಹಜವಾದ ಅಂಶವಾಗಿದೆ. ಹಾಗಾಗಿ ಅದನ್ನು ಸೇವಿಸೋದು ಅತ್ಯುತ್ತಮ. ಯಾಕೆಂದ್ರೆ ಈ ನೆಲ, ಮಣ್ಣು ಮತ್ತು ದೇಹ ಮೂರು ಬೇರೆ ಬೇರೆ ಅಂಶಗಳಲ್ಲ, ಅವೆಲ್ಲವೂ ಒಂದೇ. ಅದು ಈಗಲೇ ಅರ್ಥ ಆಗುತ್ತಾ ಅಥವಾ ಮಣ್ಣಲ್ಲಿ ಹೂತ ಮೇಲೆ ಆಗುತ್ತಾ ಅನ್ನೋದು ಪ್ರಶ್ನೆ. ಹಾಗಾಗಿ ಸಿರಿಧಾನ್ಯ ಬಳಕೆ ಮಾಡಬೇಕು. ಎಲ್ಲ ಜವಾಬ್ದಾರಿಯುತ ಜನರು ಇದನ್ನು ಮಾಡಬೇಕು. ತಮ್ಮ ಆರೋಗ್ಯ ಮತ್ತು ಒಳಿತಿಗಾಗಿ, ದೇಶ ಹಾಗೂ ಜಗತ್ತಿನ ಒಳಿತಿಗಾಗಿ ಮತ್ತು ಭೂಮಿಯ ಜೀವ ವೈವಿಧ್ಯತೆಗಾಗಿ. ಮುಖ್ಯವಾಗಿ ಬೆಳೆಯೋ ಮಕ್ಕಳಿದ್ರೆ ಸಿರಿಧಾನ್ಯ ಮನೇಲಿ ಇರಲೇಬೇಕು. ಸೊಪ್ಪುಗಳ ದೊಡ್ಡ ಪ್ರಯೋಜನ ಅಂದರೆ ಕಬ್ಬಿಣಾಂಶವನ್ನು ನೀಡುತ್ತೆ ಮತ್ತು ಆಹಾರವನ್ನು ಸುಲಭವಾಗಿ ಸಾಗುವ ಹಾಗೆ ಮಾಡೋ ನಾರಿನಂಶವನ್ನು ಕೊಡುತ್ತೆ. ಸೊಪ್ಪಿನಲ್ಲಿರೋ ಪತ್ರಹರಿತ್ತು ಸೊಪ್ಪಿಗೆ ಹಸಿರು ಬಣ್ಣ ಕೊಡೋದು ಇದೆ. ಹಸಿಯಾಗಿ ತಿಂದರೆ ಇದನ್ನ ನಿಮಗೆ ಜೀರ್ಣ ಮಾಡೋಕ್ಕಾಗಲ್ಲ. ಬೇಯಿಸಿದರೆ ಸ್ವಲ್ಪ ಮಟ್ಟಿಗೆ ಜೀರ್ಣಿಸ್ಕೋಬಹುದು. ಸೊಪ್ಪಿನ ಕೆಲವು ಅಂಶಗಳನ್ನು ಮಾತ್ರ ದೇಹ ಹೀರಿಕೊಳ್ಳಬಹುದು, ಉಳಿದದ್ದು ವ್ಯರ್ಥವಾಗಿ ಹೋಗುತ್ತೆ. ಆದರೆ ಅದರಲ್ಲಿ ಇರೋ ನಾರಿನ ಅಂಶ ಇನ್ನೊಂದು ಕೆಲಸವನ್ನ ಮಾಡುತ್ತೆ. ನೀವು ಸಾಕಷ್ಟು ಸೊಪ್ಪುಗಳನ್ನು ತಿಂತಿದ್ರೆ ಬೇಯಿಸದೇ ತಿಂದರೂ ಸಹ ಅದು ಬ್ರಷ್ ತರಹ ಕೆಲಸ ಮಾಡುತ್ತೆ. ನಿಮ್ಮ ಜೀರ್ಣನಾಳದಲ್ಲಿರೋ ಅಶುದ್ಧತೆಯನ್ನು ತೆಗೆಯುತ್ತೆ. ನಿಮ್ಮ ಮನೆಯಲ್ಲಿ ಬೆಕ್ಕು, ನಾಯಿ ಇದ್ದರೆ ನೋಡಿರ್ತೀರಿ, ಎಲ್ಲಾದರೂ ಒಮ್ಮೆ ಹುಲ್ಲನ್ನು ತಿನ್ನುತ್ತವೆ. ಅದು ಅವುಗಳ ಊಟ ಅಲ್ಲ, ಆದರೆ ಆ ಅಶುದ್ಧತೆ ಸ್ವಚ್ಛವಾಗಲಿ ಅಂತ ತಿನ್ನುತ್ತವೆ. ಯಾವಾಗ ಅಶುದ್ಧತೆ ತುಂಬಿ ಹೋಗುತ್ತೆ ಅನ್ನೋ ಬಗ್ಗೆ ಅವು ಅರಿವಿನಲ್ಲಿರುತ್ತವೆ. ಮನುಷ್ಯರು ಅಶುದ್ಧತೆ ಇಲ್ಲಿ ಜಾಸ್ತಿಯಾಗಿದೆ. ಹಾಗಾಗಿ ಗಮನಿಸೋಕ್ಕಾಗ್ತಿಲ್ಲ. ಇಲ್ಲದಿದ್ರೆ ನಿಮಗೆ ಅದು ಗೊತ್ತಾಗಬೇಕು. ಸೊಪ್ಪುಗಳನ್ನು ತಿನ್ನೋ ಒಂದು ಅತ್ಯಂತ ಮುಖ್ಯವಾದ ಅಂಶ ಅಂದರೆ ಅದು ಅನಗತ್ಯವಾದ ಅಶುದ್ಧತೆಗಳು ದೇಹದಲ್ಲಿ ಉಳಿಯದಂತೆ ನೋಡಿಕೊಳ್ಳುತ್ತೆ. ಅದಕ್ಕೆ ಇಪ್ಪತ್ನಾಲ್ಕು ಗಂಟೆ ಬೇಕು ಅಥವಾ ಹದಿನೆಂಟರಿಂದ ಇಪ್ಪತ್ನಾಲ್ಕು ಗಂಟೆಗಳು ಬೇಕು ಆ ರೀತಿ ಕೆಲಸ ಮಾಡೋಕ್ಕೆ. ಸೊಪ್ಪು ತಿನ್ನೋದಾದರೆ ಬೆಳಗ್ಗೆನೇ ತಿನ್ನಬೇಕು. ಆಗ ಅದು ಮರುದಿನ ಹೊಟ್ಟೆಯನ್ನು ಪೂರ್ತಿ ಸ್ವಚ್ಛ ಮಾಡುತ್ತೆ ಮತ್ತು ಎಲ್ಲವನ್ನ ಹೊರಹಾಕುತ್ತೆ. ರಾತ್ರಿ ತಿಂದರೆ ಅದರಿಂದ ನಿಮಗೆ ಪ್ರಯೋಜನ ಆಗಲ್ಲ. ನೀವದನ್ನು ಬೆಳಗ್ಗೆನೇ ತಿನ್ನಬೇಕು. ಈಗ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ, ಸುಲಭವಾಗಿ ಜೀರ್ಣವಾಗುವ ಆಹಾರ ಅಂದರೆ ಹಣ್ಣುಗಳು.
Digestion means jataragni, the digestive fires as they are known.
ಜೀರ್ಣಕ್ರಿಯೆ ಅಂದರೆ ಜಠರಾಗ್ನಿ. ಅದು ಪರಿಣಾಮಕಾರಿಯಾಗಿ ಉರಿಬೇಕು ಅಂದರೆ ಹಣ್ಣುಗಳು ಅತ್ಯುತ್ತಮವಾದ್ದು. ಹಣ್ಣುಗಳು ದೇಹಕ್ಕೆ ಪವಾಡ ಸದೃಶವಾಗಬಹುದು. ಸಾಕಷ್ಟು ಹಣ್ಣುಗಳನ್ನು ಸೇವಿಸೋದು ದೇಹಕ್ಕೆ ಅದ್ಭುತ ಸಂಗತಿಗಳನ್ನು ಮಾಡಬಹುದು. ಜೀವನಶೈಲಿ ಹೇಗೇ ಇದ್ದರೂ ನೀವು ಜೀವಂತಿಕೆಯಿಂದ ಸಕ್ರಿಯವಾಗಿರಬಹುದು. ಆದರೆ ನೀವು ಕಠಿಣವಾದ ಕೆಲಸ ಮಾಡ್ತಿದ್ರೆ, ಪ್ರತಿದಿನ ಹೊರಗೆ ಕೈಯಾರೆ ಅಗಿಯೋ ಕೆಲಸ ಮಾಡ್ತಿದ್ರೆ, ಮಷೀನಿಂದ ಅಲ್ಲ ಕೈಯಾರೆ ಅಗಿತಾ ಕಠಿಣವಾದ ಕೆಲಸ ಮಾಡ್ತಿದ್ರೆ, ಹಣ್ಣನ್ನು ತಿನ್ನೋದ್ರಿಂದ ಪ್ರತಿ ಎರಡು ಗಂಟೆಗೆ ನಿಮಗೆ ಹಸಿವಾಗಬಹುದು. ಯಾಕೆ ಅಂದರೆ ಅಷ್ಟು ಪ್ರಮಾಣನ ಮಾತ್ರ ಸೇವಿಸೋಕ್ಕಾಗುತ್ತೆ. ಮತ್ತದು ಎಷ್ಟು ಬೇಗ ಜೀರ್ಣವಾಗುತ್ತೆ ಅಂದರೆ ಹೊಟ್ಟೆ ಖಾಲಿಯಾದಂತೆ ಅನ್ನಿಸುತ್ತೆ. ನೀವು ಒಂದು ಮಟ್ಟದ ಅರಿವಿಗೆ ಬರೋವರೆಗೆ ಈಗ ಖಾಲಿ ಹೊಟ್ಟೆ ಇದ್ರೂ ಚೈತನ್ಯ ಭರಿತವಾಗಿರೋ ಹಾಗೆ. ಯಾಕೆಂದ್ರೆ ಹಸಿವು ನಿಮ್ಮ ಶಕ್ತಿ ಖಾಲಿಯಾಗೋ ಬಗ್ಗೆ, ನಿಮ್ಮ ಬ್ಯಾಟರಿ ಖಾಲಿಯಾಗಿದೆ, ಅದಕ್ಕೆ ತಿನ್ನಬೇಕು. ಆದರೆ ಇವತ್ತು ಸಾಕಷ್ಟು ಜನರಿಗೆ ಅಥವಾ ಬಹುತೇಕ ಜನರಿಗೆ ಹೊಟ್ಟೆ ಸ್ವಲ್ಪ ಖಾಲಿಯಾದ ಹಾಗೆ ಅನಿಸಿದ್ರೂ ತಿನ್ನಬೇಕು ಅನ್ಸುತ್ತೆ. ಇದರಿಂದ ಹೊರಬರೋಕ್ಕೆ ನಿಮಗೆ ಸ್ವಲ್ಪ ಅರಿವು ಬೇಕು. ಹೊಟ್ಟೆ ಖಾಲಿ ಇದ್ರೂ ಚೆನ್ನಾಗೇ ಇರ್ತೀರಿ, ಯಾಕೆಂದರೆ ಚೈತನ್ಯ ಇರುತ್ತೆ. ಶಕ್ತಿ ಕಡಿಮೆಯಾಗ್ತಿದ್ದ ಹಾಗೆ ತಿಂತೀರಿ. ನೀವು ಬರೀ ಹಣ್ಣುಗಳನ್ನು ಮಾತ್ರ ತಿಂತಿದ್ರೆ ಊಟ ಮಾಡುವಾಗ ಸ್ವಲ್ಪ ಜಾಸ್ತಿ ಸಮಯ ಕೊಟ್ಟು ನಿಧಾನವಾಗಿ ತಿಂತ ಜಾಸ್ತಿ ಹಣ್ಣನ್ನು ಸೇವಿಸಬೇಕು. ಯಾಕೆಂದರೆ ಸಿಹಿ ಇರೋದ್ರಿಂದ ಸ್ವಲ್ಪ ತಿಂತಿದ್ದ ಹಾಗೆ ಸಾಕು ಅನ್ಸುತ್ತೆ. ಹಾಗಾಗಿ ಸಮಯ ಕೊಟ್ಟು ನಿಧಾನ ತಿನ್ನಬೇಕು. ನಿಮ್ಮೊಳಗೆ ಒಂದು ಜೈವಿಕ ಗಡಿಯಾರ ಇದೆ. ಈಗ ನಿಮ್ಮ ನಾರ್ಮಲ್ ಊಟ, ಬೇಯಿಸಿದ ಆಹಾರ ತಿನ್ನೋಕೆ ಹತ್ತು ಹನ್ನೆರಡು ನಿಮಿಷ ತಗೋತೀರಿ ಅಂದ್ಕೊಳ್ಳಿ.
ಹಣ್ಣನ್ನು ತಿನ್ನುವಾಗಲೂ ಹತ್ತು ಹನ್ನೆರಡು ನಿಮಿಷ ಆಗ್ತಿದ್ದ ಹಾಗೆ ದೇಹ ಸಾಕು ಅನ್ನತ್ತೆ. ಹಾಗಾಗಿ ಬೇಕಂತಲೇ ಹೆಚ್ಚು ತಿನ್ನಬೇಕು. ಯಾಕೆಂದರೆ ಅದು ಟೈಮನ್ನು ನೋಡ್ತಿದೆ, ಹೊಟ್ಟೆ ತುಂಬುತ್ತಾ ಅಂತ ಅಲ್ಲ, ಟೈಮನ್ನಷ್ಟೇ ನೋಡ್ತಿದೆ. ಆ ಹತ್ತು ಹನ್ನೆರಡು ನಿಮಿಷ ಆಯಿತು ಅಂದರೆ ಹೊಟ್ಟೆ ತುಂಬಿತು ಅನ್ಸುತ್ತೆ. ಹಾಗಾಗಿ ಅದನ್ನು ಮೀರಿ ಸಾಕಷ್ಟು ಸೇವಿಸಬೇಕು. ಬರೀ ಹಣ್ಣನ್ನು ಸೇವಿಸ್ತಾ ದೈಹಿಕವಾಗಿ ತುಂಬ ಸಕ್ರಿಯವಾಗಿದ್ದರೆ ದಿನಕ್ಕೆ ಮೂರು ಬಾರಿ ಹಣ್ಣುಗಳನ್ನು ಸೇವಿಸೋದು ತುಂಬ ಮುಖ್ಯವಾಗುತ್ತೆ. ನೀವು ಬಹುತೇಕರು ಈಗಾಗಲೇ ಮಾಡ್ತಿರಬಹುದು. ಅಂದರೆ ದಿನಕ್ಕೆ ಮೂರು ಸಲ. ನೀವು ದಿನಕ್ಕೆ ಆರರಿಂದ ಎಂಟು ಗಂಟೆ ನಿದ್ದೆ ಮಾಡ್ತಿದ್ರೆ ಉಳಿದ ಸಮಯ ಹದಿನಾರು ಹದಿನೆಂಟು ಗಂಟೆಗಳಿಗೆ ಹಣ್ಣನ್ನು ಮಾತ್ರ ತಿಂತಿದ್ರೆ ಮೂರು ಸಲ ತಿನ್ನೋದು ಸಾಕಾಗತ್ತೆ. ಆದರೆ ಎರಡು ಗಂಟೆಯೊಳಗೆ ಹೊಟ್ಟೆ ಖಾಲಿಯಾದ ಹಾಗನ್ನಿಸುತ್ತೆ. ಹೊಟ್ಟೆ ಖಾಲಿ ಇದ್ರೂ ಚೈತನ್ಯಭರಿತವಾಗಿರೋ ಈ ಸ್ಥಿತಿಗೆ ನೀವು ಒಗ್ಗಿಕೊಳ್ಳಬೇಕು. ಆ ಟೈಮಲ್ಲೇ ಮೆದುಳು ಚೆನ್ನಾಗಿ ಕೆಲಸ ಮಾಡೋದು. ಆ ಟೈಮಲ್ಲೇ ನೀವು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸೋದು. ಅದು ಒಳ್ಳೆಯದು. ಮೆದುಳಿನ ಸಾಮರ್ಥ್ಯನ ಬಳಸೋಕೆ ಜೊತೆಗೆ ದೈಹಿಕ ಚಟುವಟಿಕೆಗಳಿಗೂ ಸಹ ಇದು ನೆರವಾಗುತ್ತೆ. ಹಣ್ಣು ಅದ್ಭುತ ಬದಲಾವಣೆ ತರುತ್ತೆ. ಮುಖ್ಯವಾಗಿ ಇವತ್ತಿನ ಜಗತ್ತಿನಲ್ಲಿ ಇದು ತುಂಬ ಮುಖ್ಯ. ಯಾಕೆ ಅಂದರೆ ನಾವು ಮನುಷ್ಯನಿಗೆ ಬೆಲೆ ಕೊಡೋದು, ವೃತ್ತಿ ಕ್ಷೇತ್ರದಲ್ಲಿ ಹೇಳ್ತಿದ್ದೀನಿ, ಮನುಷ್ಯನಿಗೆ ಬೆಲೆ ಕೊಡೋದು ಅವನ ಮೆದುಳಿನ ಸಾಮರ್ಥ್ಯಕ್ಕೆ. ಹಾಗಾಗಿ ಇದಕ್ಕೆ ಹಣ್ಣುಗಳು ಖಂಡಿತ ತುಂಬ ನೆರವಾಗುತ್ತೆ. ಪರಿಸರದ ನಿಟ್ಟಿನಲ್ಲೂ ಇದು ವಿವೇಕಯುತ ಕೆಲಸ.